ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಹೊರವಲಯದ ಕೋಲಾರ ರಸ್ತೆಯಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನದ ಸಮೀಪದಲ್ಲಿ ನಡೆಯುತ್ತಿರುವ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಮತ್ತು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಾಲನೆಯನ್ನ ನೀಡಲಿದ್ದಾರೆ ಅಂತ ಪರಿಶಿಷ್ಟ ಪಂಗಡ ಬ್ಲಾಕ್ ಕಾಂಗ್ರೆಸ್ ನಗರಾಧ್ಯಕ್ಷ ಮಾಡಿಕೆರೆ ಮಣಿಕಂಠ ಅವರು ತಿಳಿಸಿದ್ದಾರೆ. ಇನ್ನು ಸಮಾವೇಶದ ಅಧ್ಯಕ್ಷತೆಯನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವರಾದ ಸಿಬಿ ಕೃಷ್ಣಬೈರೇಗೌಡ ಮತ್ತು ಬೈರತಿ ಸುರೇಶ್ ಸೇರಿದಂತೆ ಹಲವಾರು ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ ಅಂತ ತಿಳಿಸಿದ್ದಾರೆ. ರಾಜ್ಯ ಸರ್ಕಾರ ಮಹತ್ವಾಕಾಂಕ್ಷಿ ಶಕ್ತಿ ಯೋಜನೆಗಳಿಗೆ ಅನುಷ್ಠಾನಗೊಂಡಿರುವ ಹಿನ್ನೆಲೆಯಲ್ಲಿ ಫಲಾನುಭವಿಗಳು ಸಮಾವೇಶಕ್ಕೆ ಆಗಮಿಸಲು ವಾಹನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ.
ನಮ್ಮ ಶಾಸಕರು ಬಂದ ಮೇಲೆ ಶಾಸಕರಾದ ಸಚಿವರಾದ ನಮ್ಮ ಡಾಕ್ಟರ್ MC Sudhakar ಅವರು ಸರ್ಕಾರದಿಂದ, ನಮ್ಮ ರಾಜ್ಯ ಸರ್ಕಾರದಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹಾಗೂ DK Shivakumar ಅವರು ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರೋ ಸರ್ಕಾರದಿಂದ ಕೇವಲ 9 ತಿಂಗಳಲ್ಲಿ ಹಲವಾರು ಕಾರ್ಯಕ್ರಮಗಳಿಗೆ ನೂರಾರು ಕೋಟಿಗಳ ಅನುದಾನವನ್ನು ಬಿಡುಗಡೆ ಮಾಡಿರ್ತಾರೆ. ಹಾಗೂ ನಾವೇನು ಚುನಾವಣೆ ಪೂರ್ವ ಗ್ಯಾರಂಟಿಗಳನ್ನು ಹೇಳಿದ್ವಿ, ಅದನ್ನೆಲ್ಲದನ್ನು ಪ್ರಯೋಗಕ್ಕೆ ತಂದಿರ್ತಾರೆ. ಅದಕ್ಕೆ ನಾವೆಲ್ಲರೂ ಕೃತಜ್ಞತೆ ಸಲ್ಲಿಸಲು ನಾಳೆ ದಿನ ಸಂಶೆಟ್ಟಹಳ್ಳಿ, ಚಿಂತಾಮಣಿ ನಗರದ ಸಂಶೆಟ್ಟಹಳ್ಳಿ ಮೈದಾನದಲ್ಲಿ ಈ ಒಂದು ಗ್ಯಾರಂಟಿಗಳ ಯೋಜನೆ ಫಲಾನುಭವಿಗಳಿಗೆ ಸಮಾವೇಶವನ್ನು ಮಾಡ್ತಾ ಇದ್ವಿ. ಆದ್ದರಿಂದ ಚಿಂತಾಮಣಿ ಕ್ಷೇತ್ರದ ಆತ್ಮೀಯ ಬಂಧುಗಳು ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಹಕಾರ ನೀಡಿ ಸರ್ಕಾರಕ್ಕೆ ನಮ್ಮ ಚಿಂತಾಮಣಿ ಕ್ಷೇತ್ರಕ್ಕೆ ಇನ್ನೂ ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ ಇನ್ನೂ ಕಾರ್ಯಕ್ರಮಗಳನ್ನು ನೀಡಬೇಕಾಗಿದೆ. ಇನ್ನೂ ಹೆಚ್ಚು ಶಕ್ತಿಯನ್ನ ನಮ್ಮ ನಾಯಕರಾದ ಡಾಕ್ಟರ್ MC Sudhakar ಅವರಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಅವರಿಗೆ ಬಲ ತುಂಬಬೇಕು. ಆ ನಿಟ್ಟಿನಲ್ಲಿ ಬಲ ತುಂಬಬೇಕಾದ್ರೆ ನಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅವರಿಗೆ ಶಕ್ತಿ ತುಂಬಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಏನು ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಗೊಳಿಸಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಆಡಳಿತ ನಡೆಸ್ತಾ ಇದೆ. ಇದರ ಅಂಗವಾಗಿ ಕರ್ನಾಟಕದ ಸರ್ಕಾರ ವತಿಯಿಂದ ಇವತ್ತು 5 ಗ್ಯಾರಂಟಿ ಯೋಜನೆಗಳು ಬಹಳಷ್ಟು ಅತ್ಯಂತ ಯಶಸ್ವಿಯಿಂದ ನಡೀತಾ ಇದೆ. ಹಾಗಾಗಿ ಇವತ್ತು ಸರ್ಕಾರ ನಮ್ಮ ಚಿಂತಾಮಣಿ ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಕಾರ್ಯಕ್ರಮ ಸಮಾವೇಶವನ್ನು ಹಮ್ಮಿಕೊಂಡಿರುತ್ತಾರೆ.
ಇದರ ಸಲುವಾಗಿ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ವಿವಿಧ ಕಾಂಗ್ರೆಸ್ ಮುಖಂಡರು ಮತ್ತು ಎಲ್ಲ ಪದಾಧಿಕಾರಿಗಳು ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಯಾಕಂತಂದ್ರೆ ನಮ್ಮ ವಿರೋಧಿ ಪಕ್ಷಗಳು ಇವತ್ತು ನಮ್ಮನ್ನ ಟೀಕೆ ಮಾಡ್ತಾ ಇದೆ. ಯಾಕಂತಂದ್ರೆ ಗ್ಯಾರಂಟಿ ಯೋಜನೆಗಳು, ನೀವು ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ನಾವು ಕೊಡ್ತಾ ಇರೋದ್ರಿಂದ ಅವರು ಸಹಿಸಿಕೊಳ್ಳಲಾರದೆ, ನಮ್ಮ ಅಭಿವೃದ್ಧಿಯನ್ನು ಸಹಿಸಿಕೊಳ್ಳಲಾರದೆ ನಮ್ಮ ಮೇಲೆ ಒಂದು ಟೀಕಾ ಪ್ರಹಾರವನ್ನು ಮಾಡ್ತಕ್ಕಂತಹ ಕೆಲಸ ನಡೀತಾ ಇದೆ. ಅದೇ ಮಾಡ್ತಾ ಇದ್ದೀವಿ.
ಚಿಂತಾಮಣಿಗೆ ಮುಖ್ಯಮಂತ್ರಿಗಳಾದ ಮೊದಲನೇ ವರ್ಷದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿ ಆದ ಮೇಲೆ ಮೊದಲನೇ ಬಾರಿ ಬರ್ತಾ ಇದ್ದಾರೆ. ಆದ ಕಾರಣ ಅವರಿಗೆ ನಾವು ತುಂಬ ಅದ್ಧೂರಿ ಸ್ವಾಗತ, ಭೀಮ ಸ್ವಾಗತ ಕೋರಬೇಕಾಗಿ ನಮ್ಮ ಎಲ್ಲ ದಲಿತ ಮತ್ತು ಹಿಂದುಳಿದ ಎಲ್ಲ ವರ್ಗದವರು ಸೇರಿ, ಅಲ್ಪಸಂಖ್ಯಾತ ಬಂಧುಗಳೆಲ್ಲ ಸೇರಿ ಅವ್ರಿಗೆ ಸ್ವಾಗತ ಕೋರಬೇಕಂತ ಈ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ವಿ. ಆದರೂ ಮಾಡಿರ್ತಾರೆ. ವಾಲ್ಮೀಕಿ ಭವನಕ್ಕೆ ಒಂದು 4 ಕೋಟಿ ಮಂಜೂರು ಮಾಡಿರ್ತಾರೆ. ಈ ರೀತಿ ಸುಮಾರು ಯೋಜನೆಗಳನ್ನು ಕೊಟ್ಟಿರ್ತಾರೆ. ಸಚಿವ ಸಂಪುಟದ ಸಚಿವರಾದ
ಸಮಾವೇಶ ಇದೆ. ಸಮಾವೇಶಕ್ಕೆ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಹಳ್ಳಿಗಳಾಗ್ಬೋದು, ಗ್ರಾಮಗಳಾಗಿರ್ಬೋದು, ಎಲ್ಲ ಜಾತಿ ವರ್ಗದವರು ಬಂದು ಈ ಸಭೆಯನ್ನು ಯಶಸ್ವಿಗೊಳಿಸಬೇಕು. ಒಂದು 40,000 ಜನವರೆಗೂ ಬಂದು ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾರೆ ಅಂತ ನಂಬಿದ್ದೀನಿ. ಒಂದು 20,000 ಮಹಿಳೆಯರು ಬರ್ತಾರೆ ಅಂತ ನಾನು ನಂಬಿದ್ದೀನಿ. ಅದೇ ಪ್ರಕಾರ 20,000 ಜನ, 26,000 ಜನರು ಬರ್ತಾರೆ. ಇದು ನಮ್ಮ ಸುಧಾಕರ್ ಸಾಹೇಬರು ಮಾಡಿರುವಂಥ 9 ತಿಂಗಳಲ್ಲಿ ಏನಿದೆ ಈ ಅಭಿವೃದ್ಧಿ ಕಾರ್ಯ. ಯಾಕಂದರೆ 10 ವರ್ಷಗಳಿಂದ ಹಿಂದೆ ಬಿದ್ದಿದ್ವಿ. ಮಹಾನುಭಾವರು ಯಾರೋ ಬಂದಿದ್ರು, ಅವ್ರ ಕೈಯಲ್ಲಿ ಏನೂ ಆಗಲಿಲ್ಲ. ಇವಾಗ ಈ ಚಿಂತಾಮಣಿಗೆ ಒಂದು ಬೆಳಕು ಬರ್ತಾ ಇದೆ. ಹಳ್ಳಿಗಳಲ್ಲಾಗಿರ್ಬೋದು, ಇಲ್ಲ ಚಿಂತಾಮಣಿ ನಗರಕ್ಕಾಗಿರ್ಬೋದು, ಒಂದು ಬೆಳಕು ಕೊಡ್ತಾ ಇದ್ದಾರೆ ಸುಧಾಕರ್ ಸಾಹೇಬರು. ಅವರನ್ನು ಮಾಡ್ತಾ ಇದ್ದಾರೆ, ಇಡೀ ರಾಜ್ಯಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಇದ್ದು ಯಾವಾಗ ಚಿಂತಾಮಣಿ ಚಿಂತಾಮಣಿ ಅತಿ ಹೆಚ್ಚಾಗಿ ಈ ಚಿಂತಾಮಣಿಯನ್ನು ಅಭಿವೃದ್ಧಿ ಮಾಡೋಕ್ಕೆ ಪಣ ತೊಟ್ಟಿದ್ದಾರೆ. ಅವ್ರಿಗೆ ನಮ್ಮಂತ ಅನಂತ ಅನಂತ ಕೋಟಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾಳೆ ಸಿದ್ದರಾಮಯ್ಯ ಅವರು ಇರ್ಬೋದು, DK Siddaramaiah, DK Shivakumar ಆಗಿರ್ಬೋದು, ಮತ್ತು ಎಲ್ಲ ಸಚಿವರು ಬರ್ತಾರೆ. ಎಲ್ರಿಗೂ ಎಲ್ಲ ನಮ್ಮ ಚಿಂತಾಮಣಿ ತಾಲೂಕಾದ್ಯಂತ ಎಲ್ರಿಗೂ ನಾನು ಸ್ವಾಗತ ಕೇಳ್ತಾ ಇದ್ದೀನಿ.
ಸಮಾವೇಶ ಯಾರ್ಯಾರು ಫಲಾನುಭವಿಗಳು ಇದ್ದಾರೆ ಅವರಿಗೆಲ್ಲ ಒಂದು ದೊಡ್ಡ ಸಮಾವೇಶ ನಡೀತಾ ಇದೆ. ಅದರಲ್ಲಿ ನಮ್ಮ CM Siddaramaiah ಅವರು, ನಮ್ಮ MC ಸುಧಾಕರಣ್ಣ ಅವರು, ಮತ್ತು ರೆವಿನ್ಯೂ ಮಿನಿಸ್ಟರ್ ಆಗಿರುವಂತಹ ಹೆಚ್ಚಿನ ನಮ್ಮ ಮಿನಿಸ್ಟರ್ಗಳೆಲ್ಲರೂ ಬರ್ತಾ ಇದ್ದಾರೆ. ನಾಳೆ ನಮ್ಮ ಮುಸ್ಲಿಂ ಬಾಂಧವರೆಲ್ಲರೂ ಹೆಚ್ಚು ಹೆಚ್ಚಾಗಿ ಅಲ್ಲಿ ಬಂದು ಯಶಸ್ಸು ಗಳಿಸಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ನನ್ನ ಮುಸ್ಲಿಂ ಬಾಂಧವರಿಗೆಲ್ಲರಿಗೂ ರಂಜಾನ್ ಶುಭಾಶಯಗಳು.
ಫಲಾನುಭವಿಗಳ ಸಮಾವೇಶ ಇಲ್ಲಿ ಸೇರಿರೋರಿಗೆಲ್ರಿಗೂ ಮತ್ತು ಪತ್ರಕರ್ತರಿಗೂ ಭೀಮ ವಂದನೆಗಳು. ಈಗ ಸುಮಾರು 10 ತಿಂಗಳಾಗಿದೆ.
10 ತಿಂಗಳಲ್ಲಿ 10 ವರ್ಷ ಕೆಲಸ ಮಾಡೋಷ್ಟು ಕೆಲಸ ಮಾಡಿದ್ದಾರೆ ನಮ್ಮ ಶಾಸಕರು. ಅವರಿಗೆ ಕೋಟಿ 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 ನಮಸ್ಕಾರಗಳು. ಅದೇ ರೀತಿ ನಮ್ಮ ಸಿದ್ದರಾಮಯ್ಯವರು ಮೊದಲು ಸಾರಿ ಒಳ್ಳೆ ಒಳ್ಳೆ ಕ್ಯಾಬಿನೆಟನ್ನು ಕೊಟ್ಟಿದ್ದರು. ಆವಾಗ 160 ಗ್ಯಾರಂಟಿಗಳನ್ನು ಮಾಡಿದರು. 160ರಲ್ಲಿ 158 ಈಡೇರಿಸಿದ್ದಾರೆ ಮಾನ್ಯ ಸಿದ್ದರಾಮಯ್ಯ. ಅವರಿಗೆ ಏನು ಹೇಳಿದ್ರು ನಮ್ಮ ಕರ್ನಾಟಕದಲ್ಲಿ ಅವರು ಒಬ್ಬ ಬಡವರ ಬಂಧು, ಬಡವರ, ದೀನ ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗದ ಎಲ್ಲರೂ ಆಶಾಕಿರಣ ಅವರು. ಅದೇ ರೀತಿ ಈ ನಮ್ಮ ಚಿಂತಾಮಣಿಗೆ 13/3/2024ರ ಬರ್ತಾ ಇರೋದು ನಮ್ಮ ಎಲ್ಲರ ಇಲ್ಲಿ ಸೇರಿರುವ ಎಲ್ಲ ನಮ್ಮ ಚಿಂತಾಮಣಿದ ಎಲ್ರಿಗೂ, ಪಕ್ಷ ವಿರೋಧಿ ಮಾಡ್ತಾ ಇರೋರ್ಗು ನಮಗೂ ಎಲ್ರಿಗೂ ನಮಗೆ ಒಂದು ಅವ್ರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. 5 ಗ್ಯಾರಂಟಿ ಕೊಟ್ಟಿರೋದು ಬಡವರಿಗೆ, ಅಲ್ಪಸಂಖ್ಯಾತರಿಗೆ, ರೈತರ ವರ್ಗರಿಗೆ ತುಂಬ ತುಂಬ ಸಪೋರ್ಟ್. ಎಲ್ಲ ಮಕ್ಕಳು ಓದೋದ್ರಿಂದ ತಗೊಂಡು ಹೆಂಗಸ ಮಹಿಳೆಯರಿಗೆ ಪ್ರತಿಯೊಂದಕ್ಕೂ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಇಡೀ ದೇಶದಲ್ಲಿ ಎಲ್ಲೂ ಆಗಿಲ್ಲ. ಈಗ ಈ ಬೊಬ್ಬೆ ಹೊಡಿತಾವ್ರೆ ಯಾರು? ನಮ್ಮ ವಿರೋಧ ಬಣದವರು ಬೊಬ್ಬೆ ಹೊಡಿತಾರೆ, ಏನೂ ಆಗಲ್ಲ ಅವ್ರ ಕಡೆಯಿಂದ. ಸುಮಾರು 800ರಿಂದ 1000 ಕೋಟಿ ಬಂದಿದೆ 10 ತಿಂಗಳಲ್ಲಿ, ಯಾರಿಗೂ ಸಾಧ್ಯನೇ ಇಲ್ಲ ಅಲ್ಟಿಮೇಟ್ಲಿ. ಅದೇ ರೀತಿ ಈ BJP ನಾಡಿ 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 BJP ಅವರು, ಅವನು ಯಾರೋ ಹೇಳ್ತಾನೆ ಹುಚ್ಚ, ಯಾರು ಅನಂತ್ ಕುಮಾರ್ ಹೆಗ್ಡೆ, ಅವನನ್ನ ಚಪ್ಪಲಿ ಹಾರ ಹಾಕ್ಬೇಕು ಅವನಿಗೆ. ಫಸ್ಟು ಚಪ್ಪಲಿ ಹಾರ ಹಾಕ್ಬೇಕು, ಕತ್ತೆ ಮೇಲೆ ಮೆರವಣಿಗೆ ಮಾಡ್ಬೇಕು ಅವನಿಗೆ. ಅವನು ನಮ್ಮ ಸಂವಿಧಾನವನ್ನ ಬಂದಿರೋದು ಅವನ ಸಂವಿಧಾನ. ಇನ್ನ ಒಂದು 3 ತಿಂಗಳಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಬಂದೇ ಬರುತ್ತೆ. 300 ಮೇಲೆ 300 ಪ್ಲಸ್ ಬಂದೇ ಬರುತ್ತೆ. ಇದು ನನ್ನ ಶತಸಿದ್ಧ. ಅಣ್ಣ ಅವ್ರಿಗೂ ಒಂದು ಮಾತು ಹೇಳಿದ್ದೆ. ಅಣ್ಣ ಅವ್ರಿಗೆ ನಾನು ಸೇರ್ಪಡೆ ಆದಾಗ ಒಂದು ಮಾತು ಹೇಳಿದ್ದೆ, ಅಣ್ಣ ನೀವು ಗೆಲ್ತೀರ, 25ರಿಂದ 30 ಸಾವಿರ ಗೆಲ್ತೀರಾ ನೀವು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತದೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗ್ತೀರಾ, ರಾಜ್ಯದಲ್ಲಿ ಒಳ್ಳೆ ಆಡಳಿತ ಬರುತ್ತೆ. ನಮ್ಗೆಲ್ಲರಿಗೂ ಇಲ್ಲಿ ಇರೋ ಅನ್ಎಂಪ್ಲಾಯ್ 10 ವರ್ಷಗಳಿಂದ ಮಾಡಿದ್ದಾರೆ ನಮ್ಮ ವಿರೋಧಿಯವರು, ಏನು ಪ್ರಯೋಜನ ಇಲ್ಲ. ಇವರು ಮಾಡಿರೋ ಅಸೂಯೆಗೋಸ್ಕರ ಬೇರೆ ಥರ ಬೇರೆ ಥರ ಮಾಡಿ ಇಲ್ಲ ಸಲ್ಲದ ಜನ.